ಅದೇ ಹೇಳೋದಲ್ಲ ಈ ಸೋಕ್ನಿಂದ ಬಂದಂತ ಬಂದು ಈ ರೀತಿ ಮಾಡೋದು ಅವ್ರಿಗೆ ಶೋಭೆ ತರೋದಿಲ್ಲ ಅವ್ರಿಗೆ ಅಷ್ಟೊಂದು ಧೈರ್ಯ ಇದ್ರೆ ಎದುರುಗಡೆ ಬಂದು ನಿಂತ್ಕೊಂಡು ಮಾಡ್ಬೋದಾಗಿತ್ತಲ್ಲ ಅವರು ಪಕ್ಕ ಪ್ಲಾನ್ ಮಾಡ್ಕೊಂಡು ಮಾಡಿದ್ರು ಮರ ಹೋಗ್ರಿ ಇಂತ ಕಪ್ಪು ಬಾಟ ಇಂಥ ಕಪ್ಪು ಬಾ ಊಟ ಇಂತ ಇದು ಸಿಎಂ ಅವ್ರು ಎಷ್ಟು ನೋಡಿದಾರೆ ನಾವ್ ಎಷ್ಟು ನೋಡಿದಿವಿ ಜನರಿಗೆ ಗೊತ್ತಿದೆ ಯಾವ ಸೋಗುನು ಇಲ್ಲ ಏನಿಲ್ಲ ಯಾರು ಬೆಲೆ ಏರಿಕೆ ಯಾರಿಂದ ತತ್ತರಿಸಿದ್ದಾರೆ ಜನರಿಗೆಲ್ಲ ನಾಟಕಿದೆ ಆದ್ರೆ ಇಂಥ ಒಂದು ಸಭೆ ಸಮಾರಂಭದಲ್ಲಿ ಬಂದು ಈ ರೀತಿ ಮಾಡೋದ್ರಿಂದ ಏನು ಉಪಯೋಗ ಆಗೋದಿಲ್ಲ ಇದು ಅವರ ಹತಾಶ ಮನೋಭಾವನ ತೋರಿಸಿ ಬ್ಯಾನರ್ ಹರಿದ್ರು ಕೂಡ ಜನರ ಮನಸ್ಸಿನಲ್ಲಿ ಗ್ರಹಲಕ್ಷ್ಮಿ ಅಚ್ಚರಿಯೇ ಉಳಿದಾರೆ ಅಧ್ಯಕ್ಷರು ನೇರವಾದ ಯಾಕಂದ್ರೆ ಅವ್ರಿಗೆ ಎಷ್ಟು ಅಷ್ಟೇ ಕಾರ್ಯಕರ್ತರು ಪಡೆ ಕಾಂಗ್ರೆಸ್ ಎಲ್ಲರಿಗೂ ಇದ್ದೇ ಇದೆ ಶಾಂತಿಯುತವಾಗಿ ನಡೀತಾ ಇರುವಂತ ಕಾರ್ಯಕ್ರಮ ಈ ರೀತಿ ಬಂದು ಅವ್ರು ಮಾಡಿದ್ದಾರೆ ಯಾಕೆ ನಾಳೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕ್ರಮಕ್ಕೆ ನೋಡ್ಲಿಕ್ಕೆ ಆಗೋದಿಲ್ವಾ ನಮಗೂ ಶಕ್ತಿ ನಮಗೂ ಮಾಡುವಂತ ದಾರಿಗಳು ನೂರಾರು